ಹಲೋ ಎವ್ರಿವನ್, ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಮೂರು ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಘಾತ ನಾಲ್ಕು ಮೈನಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಬಹುಪದೋಕ್ತಿಯ ಮಹತ್ತಮ ಘಾತ ಬರೆಯಿರಿ. ಸೊ ಈ ಒಂದು ಸಮೀಕರಣವನ್ನ ನೋಡಿ, ಇದರಲ್ಲಿ ಚರಾಕ್ಷರ ಎಕ್ಸ್ ಅಂತ ಇದೆ, ಹಾಗೆ ಅದಕ್ಕೆ ಬೇರೆ ಬೇರೆ ಘಾತವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಚ ಸಮೀಕರಣದಲ್ಲಿ ಚರಾಕ್ಷರ ಎಕ್ಸ್ನ ಅತಿ ಹೆಚ್ಚಿನ ಘಾತ ಅಂದ್ರೆ ಗರಿಷ್ಠ ಗಾತ್ರ ಘಾತ ಯಾವ್ದಿದೆಯೋ ಅದು ಈ ಚರಾಕ್ಷರ ಸಮೀಕರಣದ ಡಿಗ್ರಿ ಆಗಿರುತ್ತೆ. ಇಲ್ಲಿ ಎಕ್ಸ್ ಘಾತ ಮೂರು ಅಂತ ಇದೆ, ಇಲ್ಲಿ ಎಕ್ಸ್ ಘಾತ ಎರಡು ಇದೆ, ಎಕ್ಸ್ ಘಾತ ನಾಲ್ಕು, ಹಾಗೆ ಎಕ್ಸ್ ಘಾತ ಒಂದು, ಎಕ್ಸ್ ಘಾತ ಸೊನ್ನೆ. ಇದನ್ನ ಘಾತಗಳ ಇಳಿಕೆ ಕ್ರಮದಲ್ಲಿ ಬರ್ಕೊಂಡ್ರೆ ಉತ್ತಮ, ಇಲ್ಲ ಅಂದ್ರೇನು ನೋಡಿ ಎಲ್ಲ ಚರಾಕ್ಷರ ಪದಗಳನ್ನು ನೋಡ್ಕೊಂಡು ಆಮೇಲೆ ಘಾತ ಇಳಿಕೆ ಕ್ರಮ ಅಥವಾ ಏರಿಕೆ ಕ್ರಮ ಯಾವ್ದ್ರಲ್ಲೇ ಇದ್ರೂನು ಕೂಡ ಯಾವುದು ಗರಿಷ್ಠ ಘಾತವನ್ನ ಹೊಂದಿದೆಯೋ ಅದನ್ನ ನಾವು ಡಿಗ್ರಿ ಅಂತ ತಗೊಳ್ಬೇಕು. ಸೊ ಡಿಗ್ರಿ ನಾಲ್ಕು ಆಗಿರತ್ತೆ. ಅದಕ್ಕೆ ಇಳಿಕೆ ಕ್ರಮದಲ್ಲಿ ಬರ್ಕೊಬಿಟ್ರೆ, ಘಾತಗಳ ಇಳಿಕೆ ಕ್ರಮದಲ್ಲಿ ಬರ್ಕೊಂಡ್ರೆ ಸುಲಭವಾಗಿ ಗೊತ್ತಾಗ್ಬಿಡತ್ತೆ. ಮೊದಲಿಗೆ ಇರೋದು ದೊಡ್ಡ ಘಾತದ್ದಾಗಿರೋದೇ ನಮ್ಗೆ ಡಿಗ್ರಿ ಆಗಿರತ್ತೆ. ಹಾಗಾಗಿ ಎಕ್ಸ್ ಘಾತ ನಾಲ್ಕು, ಸೊ ಡಿಗ್ರಿ ಕೂಡ ನಾಲ್ಕಾಗಿರತ್ತೆ.